ಬಂದಿರುವಂಥ ಇಲ್ಲ ಸಿನಿಮಾನ ಆಶೀರ್ವಾದ ಮಾಡೋಕ್ಕೆ ಬಂದಿರುವಂಥ ಎಲ್ಲ ಗಣ್ಯರಿಗೂ ನನ್ನ ಪ್ರೀತಿ ನಮಸ್ಕಾರ ಹೇಳ್ತಾ, ಮಾಧ್ಯಮದವ್ರಿಗೂ ಕೂಡ ನಾನು ನಮಸ್ತೆ ತಿಳಿಸ್ತೀನಿ. ಯಾಕೆಂದರೆ ಆಶೀರ್ವಾದ ಪ್ರತಿ ಈ ಹೊಸ ಪ್ರತಿಭೆಗಳಿಗೆ ಎಷ್ಟು ಬಲವಾದ ಆಶೀರ್ವಾದ ಸಿಗುತ್ತೋ ಎಲ್ಲ ಹಿರಿಯರದು, ಅದು ತುಂಬ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಇನ್ಫ್ಯಾಕ್ಟ್ ನನಗೆ ಫೇವ್ರೇಟ್ ನಟರುಗಳೆಲ್ಲ ಇಲ್ಲಿ ಕೂತಿದ್ದಾರೆ, ಇಲ್ಲಿ ಎಲ್ಲ ದಾಡಿ ಬಿಟ್ಕೊಂಡು. ನನಗೆ ಪರ್ಸ್ನಲಿ ತುಂಬ ಫೇವ್ರೇಟ್ ಆ್ಯಕ್ಟರ್ಗಳು ನೀವೆಲ್ಲನೂ. ನಾನು ನಿಮ್ಮೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡಬೇಕು. ನಾನು ತುಂಬ ನಿಮ್ಮನ್ನೆಲ್ಲ ನಾನು ನೋಡ್ತಿರ್ತೀನಿ, ಅನ್ಕೋತಿರ್ತೀನಿ. ನೀವು ಮಂಡ್ಯ ಕಡೆ ಎಲ್ಲೋ ಮೈಸೂರು ಕಡೆ ಎಲ್ಲ ನಿಮ್ಮ ನೋಡಿದಾಗೆಲ್ಲ ಅನ್ಕೋತೀನಿ, ಏನು ಈ ಮನುಷ್ಯ ಹಿಂಗಿದ್ದಾರೆ ಅಂತ. ನೀವು ಅಷ್ಟೇ ಸರ್, ಸಖತ್ತಾಗಿರುತ್ತೆ. ಹಾಂ, ಹಿಂಗೆ ಲೈಕ್ ಪ್ರೊಡ್ಯೂಸರು ನಮ್ಮೂರ ಕಡೆಯವರು ಅಲ್ವೇನಪ್ಪ? ನಮ್ಮೂರ ಕಡೆಯವರು ನಮ್ಮ ಥರ ಓದ್ತದೆ ಬರ್ತದೆ, ಅವನ್ಕ ಇವನ್ಕ, ಅವನ ಮಖ ಮುಚ್ಚ, ಇವನು ಎಗರು ಬಿದ್ದೋಗ, ಅವನ ಪಡೆ ಕಿತ್ತೋಗ, ಅವನು ಏನನ್ನ ತೊಗೊಂಡು ಹಾಕ್ರ ಅವನ್ನ. ಮೊಟ್ಟೆಗಳು, ಕೋಳಿಗಳು, ಹಂಗೆ ನಮ್ಮೂರವರು ನಂದು ಅಂತ ನಂಗೊಂದು ಖುಷಿ ಆಯಿತು, ತುಂಬ ಅಭಿಮಾನ ಬಂತು. ಅವ್ರು ಮಾತಾಡೋವಾಗಲೇ ಗೊತ್ತಾಯಿತು. ತುಂಬ ಒಳ್ಳೇದಾಗಲಿ ಸರ್. ನಂಗೆ ನಮ್ಮವರು ಅಂದಾಗ ಒಂಚೂರು ನಮ್ಮದು ಅಂತ ಸೆಳೆಯುತ್ತೆ. ಹಾಗೆ ಪ್ರೊಡ್ಯೂಸ್ ಮಾಡಿದಂಥ ನಿಮಗೆ, same time Manju as a director, Manju ನನ್ನ ಗೌರವ ಕೊಡ್ತೀಯ ಅನ್ನೋಕ್ಕಿಂತ ಹೆಚ್ಚಾಗಿ ಮಂಜುಲ್ ಒಂದು ಫೈರ್ ಏನು ಅಂದರೆ, ಒಂದು ಹೋರಾಟದ ಒಂದು ಶಕ್ತಿ ಏನೋ ಕಾಡ್ತಾ ಇದೆ ಆ ವ್ಯಕ್ತಿಗೆ. ಅಂದರೆ ನಾನೇನೋ ಒಂದು ನ್ಯಾಯ ಕೇಳಬೇಕು, ಎಲ್ಲಿ ಕೇಳಲಿ, ನನ್ನ ಕೈಲಿ ಆಗ್ತಾ ಇಲ್ಲ, ಇದು ನನಗಾಗಿರೋ ಅನ್ಯಾಯ ಅಲ್ಲ, ಇಡೀ ಸಮುದಾಯಕ್ಕಾಗ್ತಿರೋ ಅನ್ಯಾಯ. ಅಲ್ಲೆಲ್ಲೂ ಜಾತಿ ಭೇದ ಮತ ನೋಡಿದಿರ ನೊಂದವರಿಗೆ ಆದಂಥ ಅನ್ಯಾಯ ಅಂತ ಎದೆ ತಟ್ಕೊಂಡು ನಿಲ್ಲುವಂಥ ಒಂದು ಪ್ರತಿಭೆ ಅಂತ ನಾನು ಅಂದ್ಕೊಂಡಿದ್ದೀನಿ ಪರ್ಸ್ನಲಿ. ಬಹುಶಃ ಸಿನಿಮಾದಲ್ಲಿ ಮಾಡಿರುವಂಥ ನೀವು ಕಲಾವಿದರುಗಳಿಗೆ ಅರ್ಥ ಆಗಿರೋ ನನಗೆ ಹೇಳ್ಬೋದು ಅದನ್ನು. ನಾನು ಮಂಜುನಲ್ಲಿ ಕಂಡೆ, ನನ್ನ ಮನೆಯಲ್ಲಿ ಕೂತ್ಕೊಂಡು ನೋಡಿದಾಗ. ಸೊ ಹಂಗಾಗಿ ಒಳ್ಳೆಯದು. ಅಂದರೆ ನಾನು ಈಗ ಭೀಮಾಲಿ ಕೂಡ ಇದೇ ಥರದ ಹೋರಾಟನೇ ಮಾಡಿದ್ದೆ. ಇವತ್ತು ನನಗೆ ಒಂದೇನು ಖುಷಿ ಅಂದರೆ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ನಜೀರ್ ಅಹಮದ್ ಸರ್ ಅಲ್ಲ, ಪೊಲಿಟಿಕಲ್ ಅಡ್ವೈಸರ್ ಆಫ್ ಸಿದ್ದರಾಮಯ್ಯ ಸರ್ಗೆ ಹೇಳಿ ಇವತ್ತೊಂದು ಮೀಟಿಂಗ್ ಮಾಡಿದ್ದಾರೆ, ಡ್ರಗ್ಸ್ನ ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ. ಸೊ ಹಂಗಾಗಿ ನಾನು ಯಾಕೆ ಇದನ್ನ ಅಲ್ಲಿಗೆ ಮುಟ್ಲಿಲ್ಲ ಅಂತ ತಿಳ್ಕೊಂಡಿದ್ದೆ. ಸೊ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಪೊಲಿಟಿಕಲ್ ಸ್ಪೀಕರ್ ಅವ್ರಿಗೆ, ಅಹಮದ್ ಸಾರ್ಗೆ ನನ್ನ thanks ಹೇಳ್ತೀನಿ ವೇದಿಕೆ ಮೂಲಕ. ಯಾಕೆ ಈ ವಿಷಯನೂ ಮಾತಾಡಿದೆ ಅಂದರೆ, ಇದೇ ಥರದ್ದೇನೋ ಒಂದು ಹೋರಾಟನ ಇಟ್ಕೊಂಡು ಮಾಡಿರುವಂಥ ಒಂದು ಕತೆ ಅನ್ಕೋತೀನಿ ನಾನು. ಆ ಗ್ಲಿಮ್ಸ್ ನೋಡಿದಾಗ ನನಗೆ ಹಂಗೆ ಅನ್ನಿಸ್ತು, ಏನು ಹೋರಾಟ ಅಂತ. ಬಹುಶಃ ಸಿನಿಮಾ ನೋಡಿದ ಮೇಲೆ ಗೊತ್ತಾಗ್ಬೋದು. ಇದೇ ಥರ ಈ ಹೋರಾಟದ್ದು ಕತೆ ಸರ್ಕಾರಕ್ಕೆ ಮುಟ್ಟಿ ಒಂದಷ್ಟು ಜನಕ್ಕೆ ವಿಷಯ ಗೊತ್ತಾಗಿ ದೊಡ್ಡ ಮಟ್ಟಕ್ಕಾಗಲಿ ಅನ್ನೋ ಆಸೆ. ಅಂದರೆ ಕಾಲೋನಿಗಳು ಇಲ್ಲದಿರ ಯಾವುದೇ ನಗರಗಳಾಗಕ್ಕಾಗಲ್ಲ. ಕಾಲೋನಿ ಶಕ್ತಿನೇ ಶಕ್ತಿ ಯಾವಾಗಲೂ. ಕಾಲೋನಿಗಳಾದ್ರೇ ನಗರಗಳಾಗೋದು, ಮಹಲ್ಗಳಾಗೋದು, ಮತ್ತೊಂದು ಮತ್ತೊಂದು ಬೆಳೆಯೋದೇ ಕಾಲೋನಿಯಿಂದ. ಸೊ ಹಾಗಾಗಿ ಕಾಲೋನಿಲಿರೋರೆಲ್ಲರೂ ಕಾಲಕ್ಕೆ ಸಮ ಅಲ್ಲ, ಅವರಿಂದನೇ ಎಲ್ಲ ನಡೆಯೋದು ಅಂತ ಬಹುಶಃ ಈ ಸಿನಿಮಾ ಹೇಳುತ್ತೆ ಅನ್ಕೋತೀನಿ ನಾನು. ನನಗೆ ಗೊತ್ತಿಲ್ಲ ಅದು, ಅದನ್ನು ನಾನು ಸಪೋರ್ಟ್ ಮಾಡ್ತೀನಿ. ಸೇಮ್ ಅದನ್ನೇ ನಾನು ಕೂಡ ಸಿನಿಮಾಲ್ಲಿ ಮಾಡೋಕ್ಕೆ ಹೊರಟಿರೋದು. ಈ ಬಡವರು ಕಪ್ಪಗಿದ್ದೀವಿ, ಈ ಕಾಲೋನಿ ಅಥವಾ ಇದೇನೋ ರಸ್ತೆ ಅಂತೆಲ್ಲ ಇಟ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ, ಹಂಗೆ ನೋಡ್ತಾರೆ, ನೋಡೋರು ನೋಡಲಿ. ಈಗ ಭೀಮಾ ಹಂಗೆ ನೋಡಿದ್ರು, ಹೊಡೆದ್ಮೇಲೆ ಗೊತ್ತಾಯ್ತೆ ಅಂತ ಏಟದು ಅಂತ. ಸೊ ಹಂಗೆ ಹಂಗೆ ಸೊ ಹಂಗಾಗಿ ನಿಮ್ಮೆಲ್ರಿಗೂ ನಾನು ಅದನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ತಿರುವಂಥ ಎಲ್ಲ ಪ್ರೀತಿಯ ಯಾರೇ ಆಗಿರ್ಬೋದು, ಸಿನಿ ಈ ಪ್ರಮೋಷನ್ನ ನೋಡ್ತಿರುವಂಥ ಎಲ್ಲ ಸಿನಿ ಪ್ರಿಯರಿಗೆ ನಾನು ಒಂದೇ ಕೇಳ್ಕೊಳ್ಳೋದು, ಇದು ಈ ವೇದಿಕೆ ಮೂಲಕ. ಕಾಲೋನಿ ಅನ್ನೋ ಒಂದು ಪದನೇ ತುಂಬ ಚೆನ್ನಾಗಿದೆ. ಅದು ಎಲ್ಲ ಏರಿಯಾಲ್ಲೂ ಇರುತ್ತೆ, ಆ ಏರಿಯಾಗಳಿಂದನೇ ದೊಡ್ಡ ದೊಡ್ಡ ಏರಿಯಾ ಆಗೋದು. ಸೊ ಹಂಗಾಗಿ ಯಾರೂ ಬೇಡ, ಬರೀ ಕಾಲೋನಿಯವ್ರು ನೋಡಿ ಸಾಕು. ಆಮೇಲೆ ಮಾಲವ್ರು ಬಂದು ನೋಡ್ತಾರೆ, ಏನಿದು ಹಿಂಗೆ ಏನು ನಡೆದಿದೆ ಅಂತ ಒಳಗಡೆಗೆ, ಅದನ್ನು ನಾನು ಕೇಳ್ಕೊತೀನಿ ಅಲ್ವಾ. ಸೊ ಹಂಗೆ ಇರಲಿ, ಅದೊಂದು ದೊಡ್ಡ ಶಕ್ತಿ, ಕಾಲೋನಿ ಅನ್ನೋದೇ ತುಂಬ ಒಂದು ದೊಡ್ಡ ಶಕ್ತಿ ಅದು. ಇದಕ್ಕೆ ಒಂದು ಸಮಾನತೆಗೆ ಹೋರಾಡಿರುವಂಥ ಕತೆ. ಜೊತೆಯಲ್ಲಿ ಹೇಳಬೇಕು ಅಂದರೆ ರಾಜೀವ್ ಬಗ್ಗೆ ಮಾತಾಡೋಕ್ಕೆ ನಾವು ಮುಂಚೆ ಮಯೂರ್ ಬಗ್ಗೆ ಮಾತಾಡಬೇಕು, ಯಾಕಂದರೆ ಅವರು ಸೀನಿಯರು. ಫಸ್ಟ್ ಟೈಮ್ ನಾನು, ಇದೇ ಫಸ್ಟ್ ಟೈಮ್ ಅಲ್ಲ ಮಗ ಸ್ಟೇಜ್, ನಾನು ಫಸ್ಟ್ ಟೈಮು ವೇದಿಕೆ ಹಂಚ್ಕೋತಾರೆ. ಮಯೂರ್ ನನಗೆ ತುಂಬ ಒಳ್ಳೆ ಫ್ರೆಂಡು. ಇನ್ಫ್ಯಾಕ್ಟ್ ಅವರ ಮಣಿ ಸಿನಿಮಾಲಿ ನನಗೊಂದು ಅವಕಾಶ ಸಿಕ್ಕಿತ್ತು, ನಾನು ಮಾಡೋಕ್ಕಾಗಲಿಲ್ಲ. ಅಂದರೆ ಅವತ್ತು ಕೂಡ ಹೊಸಬರಿಗೆ ಪ್ರೋತ್ಸಾಹ ನೀಡ್ತಿದ್ದಂಥ ಮತ್ತೊಬ್ಬ ಹೀರೋ ನಮ್ಮ ಮಯೂರವರು. ನನಗೊಂದು ಸಣ್ಣ ಅವಕಾಶ ಸಿಕ್ಕಿತ್ತಾಗ, ಸಣ್ಣ ಅವಕಾಶ ಮಾಡೋಕ್ಕಾಗಲಿಲ್ಲ. ಬಟ್ ಅಲ್ಲಿ ಅವತ್ತಿಂದ ಇವತ್ತವರೆಗೂ ನಾನೆಲ್ಲೂ ದುರಾಂಕಾರ ಕಾಣದಿರುವಂಥ ಒಬ್ಬ ವ್ಯಕ್ತಿ ಮಯೂರ್ ಪಟೇಲ್ ಕೂಡ ನನಗೆ ಫೇವ್ರೇಟ್ ಮನುಷ್ಯ, ವ್ಯಕ್ತಿಯವರು. ಭಟ್ರಿಗೆ ಹೇಳ್ತಾ ಇದ್ದೆ ನಾನು, ಸರ್ ಮಣಿ ನೋಡಿ ಇನ್ನೊಂದ್ಸರಿ ಮಾಡಂಗಿಲ್ಲ ನನಗೆ ಮಾಡಿಬಿಡಿ ಸರ್ ಅಂತ.
ಸಾವಿರ ನದಿಗಳ ಅಯ್ಯ ಭಟ್ರು ಇಲ್ಲ, ಅವ್ರು ಯೋಚನೆ ಮಾಡ್ತಾವ್ರೆ ಈಗ. ಅವರು ಕಣಿ ಮಾಡೋಣ ಅಂತಾರೆ, ಮಣಿ ಮಾಡೋಣ ಅಂದರೆ. ಆ್ಯಸ್ it is Rajiv ಬಗ್ಗೆ ತುಂಬ ಪ್ರೀತಿಯಿಂದ ಹೇಳ್ಬೇಕಂದ್ರೆ, ರಾಜೀವು ಕ್ರಿಕೆಟ್ ಆಡೋದಾಗ್ಬೋದು ಅಥವಾ ನಟನೆ ಮಾಡೋದಾಗ್ಬೋದು, ಎರಡರಲ್ಲೂ ಫೋರ್ಸ್ ಇದೆ. ಅದು ಕರೆಕ್ಟ್ ಟೈಮ್ ಬರ್ತಿಲ್ಲ. ಬಹುಶಃ ಈ ಸರಿ ಕಾಲೋನಿಲಿ ಬರುತ್ತೆ ಅಂತ ನನ್ನ ನಂಬಿಕೆ. ವಿಷಯ ಏನಂದರೆ, ನಾನೊಬ್ಬ ಹೀರೋ ಆಗಿ RX Suri ಅಂತ ಒಂದು ಸಿನಿಮಾ ಮಾಡೋದಕ್ಕೆ ರಾಜೀವ್ ಕೂಡ ಕಾರಣನೇ, ಮುಖ್ಯ ಕಾರಣ. ಆ ಲಾಸ್ಟಲ್ಲಿ ಒಂದು ಎಕ್ಸ್ಪ್ರೆಷನ್ ನಾನೇ ಹತ್ಬಿಟ್ಟಿದ್ದೀನಿ, ವಾವ್ ಏನಯ್ಯ ಈ ನಟ ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿಬಿಟ್ಟಿದ್ದಾರೆ ಅಂತ. RX Suri cinema ಓಡಬೇಕಾದ್ರೆ ರಾಜೀವ ಕೂಡ ಕಾರಣ. Rajeev is also another hero to RX Suri ಸಿನಿಮಾಲಿ ಅಂತ ನಾನೇ ಹೀರೋ ಆಗಿ ಒಪ್ಕೋತೀನಿ. ಬಹುಶಃ ಆ ಬೆಳಕಿಗೆ ಬರೋದಕ್ಕೆ ತಡ ಆಗ್ತಾ ಇದೆ. ಆಮೇಲೆ ನೀನು ತುಂಬ ಮ್ಯಾಚ್ ಚೆನ್ನಾಗಿ ಆಡಿ ದೃಷ್ಟಿ ಆಗೋಗ್ಬಿಟ್ಟಿದೆ. ಆ ದೃಷ್ಟಿ ತೆಗೆಸ್ಕೋ, ನಿಮ್ಮ ಮನೆಯವ್ರಿಗೆ ಹೇಳು, ನಿಮ್ಮ ಒಂಚೂರು ದೃಷ್ಟಿ ತೆಗೆಯಮ್ಮ ಒಂಚೂರು. ನಮ್ಮ ಇಂಡಸ್ಟ್ರಿಯಲ್ಲಿ ದೃಷ್ಟಿಗಳಾಗೋದೇ ಜಾಸ್ತಿ, ದೃಷ್ಟಿಗಳು ಸರಿ ಇಲ್ಲ. ಸೊ ಹಂಗಾಗಿ ದೃಷ್ಟಿ ತೆಗಿಬೇಕು. ದೃಷ್ಟಿ ಇಷ್ಟರಲ್ಲಿ ಇಳಿಸ್ತೀಯ ನೀನು, ನನಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ಆ ಥರದೊಂದು ಸ್ಕ್ರಿಪ್ಟ್ ಮಾಡಿದ್ರೆ ಮತ್ತೆ ನಾನು ನೀನು ಒಂದು ಕತೆ ಮಾಡೋಣ, RX Suri ಥರ ಕತೆ ಮಾಡೋಣ. ನನಗೂ ಸುಮಾರು ಜನ ಹೇಳಿದ್ದಾರೆ, I swear, ನನಗೂ ಸುಮಾರು ಜನ ಹೇಳಿದ್ದಾರೆ. Like of course RX Suri ಕಾರಣ ಸಿನಿಮಾ ಗೆಲ್ಲೋದಕ್ಕೆ ನೀನು ಕೂಡ ಒಬ್ಬ ಕಾರಣ ಆಗಿದೆ. I really have a great respect on you and your performance. ಎಲ್ಲದಕ್ಕಿಂತ ಹೆಚ್ಚಾಗಿ ಹಾರ್ಡ್ ವರ್ಕರ್ ಅಂದರೆ ಒಬ್ಬ, ನಾನು ಯಾವಾಗಲೂ ನೋಡಿದಾಗ ಅನಿಸುತ್ತೆ, ನಾವು ಹಿಂಗೆ ಏನು ಮಾಡೋಕ್ಕಾಗಲ್ಲ, ನಾವು ಸಿನಿಮಾಗಳು ಒಂದು ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಮಾಡೋವರೆಗೂ ನಮ್ಮನ್ನೆಲ್ಲ ಹಂಗೆ ಅನ್ಕೊತಾರೆ. Rajeev cricketer is a real Hindi cinema ಬಂತು ಗೊತ್ತಾ, ಗಲ್ಲಿ ಬಾಯ್, ಆ ಥರ ಕ್ರಿಕೆಟ್ ಆಡ್ಕೊಂಡು ಬೆಳೆದಿರೋ ಹುಡುಗ, ಯಾವ ಬಾಲ್ಗೂ ಹೆದರಲ್ಲ. ಸೊ ಹಂಗಾಗಿ ಒಂದು ದಿವಸ ಮುಟ್ಟೋ ಬಾಲ್ ಸರಿಯಾಗಿ ಕಿತ್ಕೊಂಡು ಹೋಗುತ್ತೆ. ಅದಕ್ಕೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಆ ಸಮಯ ಬರಲಿ ಅಂತ ನಾನು ಕೇಳ್ಕೊತೀನಿ. Because ಏನು ಹೇಳ್ತಾರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕಲರ್ಗಳು ತುಂಬ ವರ್ಕೌಟ್ ಆಗ್ತವೆ. <laughs> ನಾನು ಫೋನ್ ಮಾಡಿದೆ ಮೊನ್ನೆ, ನೀವು ತೆಗೀಲಿಲ್ಲ. Don't do this to me. Hello. So ಹಂಗಾಗಿ ನಾನು ಹಾರ್ಟ್ಫುಲಿ ರಾಜೀವ್ಗೆ ಮತ್ತು ಕೇಳ್ಕೊಳ್ಳೋದಿಷ್ಟೇ, ರಾಜೀವ್ ತುಂಬ ಒಳ್ಳೆ ಹಾರ್ಡ್ ವರ್ಕರ್. ಸುಮ್ಮನೆ ಕ್ರಿಕೆಟ್ ಕಲಿಯೋಕ್ಕಾಗಲ್ಲ.
ಮತ್ತು ಫೇಸ್ ಮಾಡೋಕ್ಕಾಗಲ್ಲ, ತಮಾಷೆ ಅಲ್ಲ. ಎಷ್ಟೋ ಸ್ಪೀಡಲ್ಲಿ ಬಾಲ್ಗಳು ಬರ್ತಿರ್ತವೆ. ನಾನು ತುಂಬ ದೊಡ್ಡ ಫ್ಯಾನ್ ನಾನು ರಾಜೀವ್. ಕಣಕ್ಕೆ ಇಳಿದ್ರೆ ಅಬ್ಬಾ ಬಂದಪ್ಪ, ಇನ್ನೆಲ್ಲರಿಗೂ ನೀರು ಕುಡಿಸ್ತಾನೆ ಅಂತ. ಒಂದೇ ಒಂದು ಟೈಮ್ಗೋಸ್ಕರ ಕಾಯ್ತಾ ಇದೆ ಅಷ್ಟೇ. ಬಹುಶಃ ಅದಾದಷ್ಟು ಜಲ್ದಿ ಈ ಕಾಲೋನಿ ಸಿನಿಮಾಯಿಂದನೇ ಬರಲಿ, ಮತ್ತು ತುಂಬ ದೊಡ್ಡ ಮಟ್ಟಕ್ಕಾಗಲಿ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಈ ಥರ ಸಿನಿಮಾಗಳು ಮಾಡಿದಾಗ. ಯಾಕೆಂದರೆ ಚಿಕ್ಕ ಸಿನಿಮಾ ಅಂತನೂ ಅಲ್ಲ, ದೊಡ್ಡ ಸಿನಿಮಾ ಅಂತನೂ ಅಲ್ಲ, ವಿಷಯಗಳಿರುವಂಥ ಸಿನಿಮಾ ಯಾವಾಗಲೂ. ಅಲ್ಲೇನೋ ಒಂದು ವಿಷಯ, ಇವಾಗ ಒಬ್ಬ ಬಡವ ನೊಂದ್ಕೊಂಡು ಅವ್ನ ನೋವೇ ಹೇಳ್ಕೊತಾನೆ ಹೊರತು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಹೋಗಲ್ಲ. ಆ ಎಲ್ಲರ ನೋವಿನ ಕತೆ ಈ ಕಾಲೋನಿ ಅಂತ ನಾನು ಅನ್ಕೋತೀನಿ. So all the best Rajeev. ಆಮೇಲೆ ನಮ್ಮ ಫ್ಲೈಯಿಂಗ್ ಕಿಂಗ್ ಎಲ್ಲಿ, ಆಲ್ the best. ನಿಮಗೂ ಕೂಡ ಆಲ್ the best. ನಿಮಗೂ ಕೂಡ. ನೀವು ಪಾಪ ಕನ್ನಡ ಅರ್ಥ ಆಗದಿರೋ ಥರ ತುಂಬ, ನಾನು ನಮ್ಮ ರಶ್ಮಿ ಅನ್ಕೊಂಬಿಟ್ಟೆ, ಏನು ರಶ್ಮಿ ಸಣ್ಣ ಆಗೋಗ್ಬಿಟ್ಟಾರಲ್ಲ ದುನಿಯಾ ರಶ್ಮಿ ಅಂತ. ನಾನು ರಶ್ಮಿ ಯಾಕೆ ನಂಗೆ ನೋಡಿ ಆಯ್ ಅಂತ ಇಲ್ಲ ಅಂತ ನಾನು, ಬಟ್ ಪಾಪ ಹಂಗೆ ಇದ್ದಾರೆ ಅವಾಗಿಂದ ಅವ್ರು ಸುಮ್ಮನೆ ಹಿಂಗೆ. ಬಿಜ್ಜು is my favourite. ಅವರು ನಾನು ಫೋನ್ ತೆಗಿಯಲ್ಲ, ಅದೇ ಪ್ರಾಬ್ಲಮ್. ನಾನೇನು ಮಾಡೋಕ್ಕಲ್ಲ, ನಿಮ್ಮ ಮನೆಯವ್ರು ಇಲ್ವಾ ಫೋನ್ ಎತ್ತಕ್ಕೆ? ಇಬ್ರಿಗೂ ಹುಷಾರಿಲ್ವಾ? ಬಿಜ್ಜು ಇದೆ. ಹಾಂ ನೋಡಿ, ನಮ್ಮ ಸಿನಿಮಾ ಸೂಪರ್ ಡೂಪರ್ ಆಗಿ ಇವರು ಮತ್ತು ನಮ್ಮ ರಾಹುಲ್ ಡಿಟೋ ಸೇರಿ ದೊಡ್ಡ ಮಟ್ಟಕ್ಕೆ ಹಿಟ್ ಮಾಡಿಕೊಟ್ಟವ್ರು ಇವರೆಲ್ಲಾನು. ಅಪ್ಪ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ನನ್ನ ಫೋನ್ ತೆಗಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಈ ಸಿನಿಮಾ ದೊಡ್ಡ ಮಟ್ಟದ ಯಶಸ್ವಿ ಆಗಲಿ. ಎಲ್ಲರೂ ದಯಮಾಡಿ ಎಲ್ಲರೂ ಡಿಸ್ಟ್ರಿಬ್ಯೂಟರ್ಸ್ ಆಗ್ಬೋದು, ಮತ್ತು ಅಭಿಮಾನಿಗಳಾಗ್ಬೋದು, ನೀವು ಮಾಡೋ ಪ್ರಮೋಷನ್ ಆಗ್ಬೋದು, ತುಂಬ ಚೆನ್ನಾಗಿ ಮಾಡಿ. ಈಗೆಲ್ಲ ಸಖತ್ ಸಪೋರ್ಟಿವ್ ಆಗಿದ್ದಾರೆ ನಿಮಗೆ, ಮೊದಲಿನ ಥರ ಇಲ್ಲ. ಒಳ್ಳೆ ಡಿಸ್ಟ್ರಿಬ್ಯೂಟರ್ ಕೈಲಿ ಕೊಟ್ಟು ಸಿನಿಮಾನ ರಿಲೀಸ್ ಮಾಡಿಸಿ ಇದಾಗಲಿ, ಒಳ್ಳೇದಾಗಲಿ. ಅದು ಬಿಟ್ಟು ಇನ್ನೇನು ಹೇಳಬೇಕಾ? 100% ಒಂದು ಮ್ಯಾಚ್ ನೀನು ಹೊಡೆದ್ರೆ ಲೈಫ್ ಟೈಮ್ ನೆನ್ಸ್ಕೋತಾರೆ, ಆ ಟೈಮ್ ಬರಲಿ. ಅಷ್ಟೇ ನಮಸ್ತೆ. ಎಸ್ ಮಸ್ತಿ.
Thank you sir.
Thank you.